ಅಂದರೆ ಒಂದು ಬರೀ ಜೂನಿಯರ್ಸೇ ಒಂದು ಸಾವಿರ ಜನ ಇರ್ತಾರೆ, ಎಲ್ಲ ಸೇರಿ ಸಾವಿರ ಜನ ಇದ್ದರೆ. ಇಲ್ಲಿ ಆ, ಬರೀ ಡಾನ್ಸರ್ಸ್ ಅಂದರೆ ಡಾನ್ಸ್ ಗೊತ್ತಿರೋರು ಹುಕ್ ಸ್ಟೆಪ್ಸ್ ಮಾಡೋದಕ್ಕೇ ಸಾವಿರ ಜನ ಇರ್ತಾರೆ.
ಸಾವಿರ ಜನ ಇದ್ದಾರೆ.
ಹ್ಞೂ.
ಅಂದರೆ ಆಲ್ ಓವರ್ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಎಲ್ಲ ಡಾನ್ಸರ್ಸು ಬಂದು ಅವ್ರ ಟೈಮ್ನ ಈ ಸಿನಿಮಾಗೆ ಸ್ಪೆಂಡ್ ಮಾಡಿದ್ದಾರೆ, ಟೈಮ್ ಕೊಟ್ಟಿದ್ದಾರೆ ಅದೇ.
ಅದು ನಿಮ್ಮ ಸೆಟ್ಟಲ್ಲೇ ಶೂಟ್ ಮಾಡಿದ್ರ?
ಹೌದು.
ಹಾಂ, ಬೆಂಗಳೂರು ಬೆಂಗಳೂರಲ್ಲೇ ಸರ್,
ಅದೇ ಬೇರೆ ಸೆಟ್ ಹಾಕಿದ್ರು?
ಇಲ್ಲ ಇಲ್ಲ, ಬೆಂಗಳೂರು ಸರ್.
ನಮ್ಮ ಸೆಟ್ ನಮ್ಮ ಸೆಟ್.
ನಿಮ್ಮ ಸೆಟ್.
ಸಾಂಗ್ಸ್ ಎಲ್ಲ ಸಪ್ರೇಟ್ ಅಂತ ಬರಲ್ಲ,
ಮಲ್ಟಿಪಲ್ ಸೆಟ್ಸ್ ಹಾಕಿದ್ದೀವಿ ಸರ್ ಈ ಸಿನಿಮಾಗೆ, ಒಂದೇ ಸೆಟ್ ಅಂತೇನಿಲ್ಲ, ಮಲ್ಟಿಪಲ್
ಒಂದೇ ಸೆಟ್ ಬರಲ್ಲ.
ಅದು ಇವರು ಸುಮಾರು ಸಲ ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತ
ಸೆಟ್ಸ್ ಹಾಕಿದ್ದೀವಿ. ಅದನ್ನ ಈಗಲೇ ರಿವೀಲ್ ಆಗಬಾರ್ದು
ಏ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗ್ತೀನಿ
ಹೇಳ್ತಾರೆ, ಕರ್ಕೊಂಡು ಹೋಗಿ.
ಅಂತ ಅಷ್ಟೇ, ಇನ್ನೇನಿಲ್ಲ. ಒಂದು ಸ್ವಲ್ಪ ಸಾಂಗ್ ಎಲ್ಲ ಬಿಟ್ಟ ಮೇಲೆ ರಿಲೀಸ್.
ಕರ್ಕೊಂಡು ಹೋಗ್ತೀನಿ.
ಚಾನಲ್ ಅವ್ರು ಬಂದರೆ ಶೂಟ್ ಮಾಡ್ತಾರೆ, ನಾವೇನು ಶೂಟ್ ಮಾಡೋದು?
ಇಲ್ಲ, ಎಲ್ಲಿ ಚಾನಲ್ ಅವರು ಯಾವತ್ತೂ ಕರೆದಿಲ್ಲ ಸರ್, ಯಾವತ್ತೂ ಬಂದಿಲ್ಲ, ಯಾರು ಬಂದಿಲ್ಲ
ಇಲ್ಲ ಇಲ್ಲ ಮೇಡಮ್, ಯಾರು ಯಾರು ಇದಿಲ್ಲ ಮೇಡಮ್, ಯಾರು ಸೇರಿಸಿಲ್ಲ ಅವರು. ಇವತ್ತಿನ ಯಾರು ಇದು ಮಾಡಿಲ್ಲ.
ಅಲ್ಲಿ. ಬಿಫೋರ್ ರಿಲೀಸ್ ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂತಾನೆ ಅಷ್ಟು ಇದಾಗಿಟ್ಟಿದ್ದೀವಿ ಅದನ್ನು.
ಅದು ಚೆನ್ನಾಗಿದೆ, ಪ್ಲ್ಯಾನ್ ಮಾಡ್ತೀನಿ ಅಲ್ಲಿ. ಹೆಂಗಂದ್ರೆ ನಿಮಗೆ ಈ ವೈ ಇದು ಇದಿದೆಯಲ್ಲ ನಮ್ಮ ಇದೆಯಲ್ಲ ಅಣ್ಣ, ಹಾಂ.
ಈಗ ರಾಮೋಜಿ ಥರ ಹಂಗೆ ಬಿಡೋಕ್ಕಾಗಲ್ವಾ? ಅದು ಅಂದರೆ ಜಾಗ ಬೇರೆಯವ್ರದ್ದು ಅದು.
ಇಲ್ಲ, ರಾಮೋಜ್ ಬೇರೆ ಅವ್ರದ್ದು ಸರ್.
ಓಕೆ.
ಆಮೇಲೆ ತಿರ್ಗಾ ಅಂದ್ರೆ ಏನಂದ್ರೆ ನಾವು ಮಾಡಿರೋದು ಏನಂತಂದ್ರೆ ಇರುತ್ತೆ ಅದೊಂದು ಸಸ್ಟೈನ್ ಆಗಿ ಒಂದು three four years five years ಇರುತ್ತೆ. ಅಂದ್ರೆ ನಾವು ಅದೇನೋ ಒಂದು ಕಾಂಕ್ರೀಟ್ ಹಾಕಿ ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡಿಲ್ಲ ನಾವು ಅದನ್ನು.
ಟೋಟಲ್ ಎಷ್ಟು ದಿನ ಶೂಟ್ ಮಾಡಿದ್ರಿ?